ಇದ್ದಾರೆ ವಿನಯ್ ಸರ್, ಮೆಟ್ಲು ಅದು ಅಮ್ಮನವ್ರ ಮೆಟ್ಲು, ಒಂದು ಐತಿಹಾಸಿಕ ಮೆಟ್ಲನ್ನ ನಿಮ್ ಜೊತೆಗೆ ಹತ್ತಾ ಇದ್ದೀವಿ.
ಹೇಗಿದ್ದೀರಾ?
ಒಂದು ಪುರಾಣ ಪ್ರಸಿದ್ಧವಾದ ಒಂದು ದೇವಸ್ಥಾನನ ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಸರ್, ಯಾವಾಗ್ಲೂ ಒಂದು ಸಿನಿಮಾ ರಿಲೀಸ್ ಹಾಕಿಂತ ಮುಂಚೆ ಅಪ್ಪು ಸರ್ ಈ ಮೆಟ್ಲನ್ನ ಹತ್ತಾ ಇದ್ರಂತೆ.
ಹಾ.
ಯಾರಿಗೂ ಗೊತ್ತಾನೆ ಆಗ್ತಿದ್ದಿಲ್ಲ. ಬೆಳಗ್ಗೆ 6 ಗಂಟೆ ಬಂದು 7 ಗಂಟೆ ಒಳಗೆ ಮುಗಿಸಿ ಕೈ ಮುಕ್ಕೊಂಡು ಹೋಗೋರು, ಯಾರಿಗೂ ಗೊತ್ತಾಗ್ತಿದ್ದಿಲ್ಲ.
ಹ್ಮ್.
ಅವ್ರಿಗೂ ಬಹಳ ಒಡನಾಟ ಇದ್ದ ದೇವಸ್ಥಾನ. ಮತ್ತು ನಿಮ್ಮ ಕುಟುಂಬಕ್ಕೂ ಕೂಡ ಚಾಮುಂಡಿ ಬೆಟ್ಟ, ಚಾಮುಂಡೇಶ್ವರಿ ಕೃಪೆ ತುಂಬಾನೇ ಹೆಚ್ಚಿದೆ.
ಹಾ.
ಏನ್ ಹೇಳ್ತೀರಿ?
ಇಲ್ಲಿ ಅದೇ ಮೈಸೂರು ಬಂದಾಗೆಲ್ಲ ಸರಿ ಪಿಕ್ಚರ್ ರಿಲೀಸ್ ಆಗುತ್ತು ಆಗ್ತಿಲ್ಲ, ಸುಮ್ನೆ ಆದ್ರೆ ಸುಮ್ನೆ ಬಂದು ಹತ್ತೀವಿ.
ಹಾ ಹಾ
ಯಾವಾಗ ಮನ್ಸಾಗುತ್ತೆ ಅವಾಗ ಬಂದು ಚಾಮುಂಡಿ ಬೆಟ್ಟ ಹತ್ತೀವಿ. ಇಲ್ಲಿ ಬಂದಾಗೆಲ್ಲ ಅದೊಂಥರ ಖುಷಿ ಕೊಡುತ್ತೆ. ಇಲ್ಲಿ ಮೈಸೂರು ಜನನು ತುಂಬಾ ಸರಿ ಎವ್ರಿ ಸ್ಯಾಟರ್ಡೆ ಸಂಡೇ ಅವ್ರದ್ದೊಂದು ರುಟೀನ್ ಇರುತ್ತೆ.
ಹಾ ಹಾ
ಸ್ಯಾಟರ್ಡೆ ಅಂದ್ರೆ ಬೆಟ್ಟ ಹತ್ಬೇಕು, ಅಲ್ಲೋಗಿ ಏನಾದ್ರು ಕಬ್ಬಿನ ಹಾಲೇನೋ ಕುಡಿದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೊಂಡು ತಿರ್ಗಾ ವಾಪಸ್ ಬರ್ತಾರೆ. ಒಂಥರ ಸಖತ್ ಅಂತ ಬಾಡಿಗೆ ಮೈಂಡ್ಗೆ ಒಂದು ಅಂತ ಪೀಸ್ ಆಫ್ ಮೈಂಡ್ ಕೊಡುತ್ತೆ, ಖುಷಿ ಅನ್ಸುತ್ತೆ, ಅಷ್ಟು ಒಳ್ಳೆ ವ್ಯೂಗಳು ಕಾಣಿಸುತ್ತೆ ಮೇಲಿಂದ.
ಹೌದು ಹೌದು.
ನನಗಂತೂ ತುಂಬಾ ಇಷ್ಟ.
ಶ್ರಮ ಹಾಕಿ ಭಕ್ತಿಯಿಂದ ಹೊರಟ್ರೆ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಈ ತರದ ಮೆಟ್ಲುಗಳು ಅಲ್ವಾ? ಆಮೇಲೆ ಏನನ್ನಕ್ಕೂ ಮೈ ದಂಡಿಸ್ತೀವಿ ನಾವು, ಒಳ್ಳೆ ವಿಷಯಕ್ಕೂ ಮೈ ದಂಡಿಸ್ಬೇಕು ಅನ್ನೋದು ಹಿರಿಯರ ಪ್ರತೀತಿ ಇರ್ಬೇಕು. ಅದಕ್ಕೆ ಮೆಟ್ಲತ್ತಿ ಬೆಟ್ಟ ಹತ್ತಿ ದರ್ಶನ ಮಾಡೋದು ನಮ್ಮಲ್ಲೆಲ್ಲ ಇರೋ ಸಂಪ್ರದಾಯ
ಅದ್ ಹೆಂಗಂದ್ರೆ ಹತ್ಬೇಕಂದ್ರೆ ನಿಂಗ್ ನಿಜವಾಗ್ಲೂ ಏನ್ ಬೇಕು ಏನ್ ಬೇಡ ಯೋಚನೆ ಮಾಡಿ ಕೇಳಕ್ಕೆ ಮೋಸ್ಟ್ಲಿ ಸಹಜ ಬೆಟ್ಟ ಹತ್ತದಿದೆ ಅನ್ಸುತ್ತೆ.
ಅಲ್ವಾ? ನೀವು ನಿಮಗೆ ನೆನಪಿರಂಗೆ ಮೈಸೂರಿಗೆ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಯಾವಾಗಿಂದ ನಿಮ್ಗೆ ನೆನಪು?
ಹಾ,
ಫಸ್ಟ್ ಟೈಮ್ ಇವಾಗ ಇಲ್ಲಿ ಬಂದಿದ್ದು, ಹಿಂಗ್ ಮೆಟ್ಲತ್ತಿದ್ದು ನೆನಪಿದ್ಯಾ?
ಫಸ್ಟ್ ಟೈಮ್ ಅಂತೂ ನೆನಪಿಲ್ಲ, ತುಂಬಾ ತುಂಬಾ ಹಿಂದೆ. ಯಾಕಂದ್ರೆ ಎಲ್ಲ ಶೂಟಿಂಗ್ಗಳೆಲ್ಲ ಇಲ್ಲೇ ಆಗ್ತಿತ್ತು ಮೈಸೂರಲ್ಲಿ.
ಹ್ಮ್ ಹ್ಮ್ ಹೌದು.
ಚಿಕ್ಕಪ್ಪನಂತೂ ಎಲ್ಲ ಶೂಟಿಂಗ್ ಇಲ್ಲೇ ಆಗ್ತಿತ್ತು. ಸೊ ನಾವು ಪ್ರತಿ ಶೂಟಿಂಗಿಗೆ ಬರ್ತಾ ಇದ್ವಿ. ಆಮೇಲೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಏನಂದ್ರೆ ಹಾಲಿಡೇ ಅಂದ್ರೆ ಮೈಸೂರು, ಮೈಸೂರು, ಬೇರೆ ಯಾವ ಊರು ಇರ್ತಾ ಇರ್ಲಿಲ್ಲ.
ಮೈಸೂರು.
ಸೊ ಅವಾಗ ಸಾಕಷ್ಟು.
ಬಂದಾಗೆಲ್ಲ ಕುಡಿತೀರ ಅಂತ ಗೊತ್ತಲ್ಲ ಅವ್ರಿಗೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.